ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಸಿಎಂ ರೈತ ವಿದ್ಯಾನಿಧಿ 2022-23ನೇ ಸಾಲಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ, ಅಂದರೆ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೂ ಸ್ಯಾಂಕ್ಷನ್ ಆಗ್ತಿತ್ತು. ಈ ವರ್ಷ 2024ನೇ ಇಸ್ವಿನಲ್ಲಿ SC/ST ಸ್ಟೂಡೆಂಟ್ಸ್ಗೆ ಸಿಎಂ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಏನಕ್ಕೆ ನಮಗೆ ಬೀಳ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದರು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋದ ವರ್ಷ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ನ ಚೆಕ್ ಮಾಡಿಕೊಂಡಾಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಆ್ಯಡ್ ಆಗಿತ್ತು ಮತ್ತು ಅಮೌಂಟ್ನು ಸ್ಯಾಂಕ್ಷನ್ ಆಗಿತ್ತು. ಈ ವರ್ಷ ಚೆಕ್ ಮಾಡಿಕೊಂಡಾಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ನೇಮ್ನು ಶೋ ಆಗ್ತಿಲ್ಲ ಮತ್ತು ಅಮೌಂಟ್ನು ಬಿದ್ದಿಲ್ಲ ನಮಗೆ, ಏನಕ್ಕೆ, ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಂತ ಕೇಳಿದರೆ, ಪ್ರಾಬ್ಲಮ್ ಇದೆ. ಏನಪ್ಪ ಅಂತಂತಂದರೆ, ಈಗ ನಿಮ್ಮ ಇನ್ಕಮ್ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಮತ್ತು ಈಗ ಫೀಸ್ ರಿಮೆಂಬರ್ಮೆಂಟ್ ಅಮೌಂಟು ಮತ್ತು ಫೀಸ್ ಸ್ಯಾಂಕ್ಷನ್ ಅಮೌಂಟು SC/ST ವಿದ್ಯಾರ್ಥಿಗಳು ತೊಗೊಳ್ತಿದ್ದೀರಲ್ವ, ಅಂಥವ್ರಿಗೆ ಈಗ ಅಫಿಷಿಯಲ್ ಆಗಿ ಒಂದು ಅಪ್ಡೇಟ್ನು ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈಗ ಫೀಸ್ ರಿಮೆಂಬರ್ಮೆಂಟ್ ಅಮೌಂಟ್ ತೊಗೊಳ್ಳೋರು ಅದಕ್ಕೆ ಈಗ ಸಿಎಂ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಗೆ 2024ರಲ್ಲಿ ಎಲಿಜಿಬಲ್ ಇರಲ್ಲ ಅಂತ ಒಂದು ಅಫಿಷಿಯಲ್ ಆಗಿ ವೆಬ್ ಅಪ್ಡೇಟ್ನು ಬಿಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.